ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ವರ್ಷ ರಾಮನವಮಿ ಅಯೋಧ್ಯೆ ಬಾಲರಾಮನಿಗೆ ತುಂಬಾನೇ ವಿಶೇಷ. ಈ ಬಾರಿ ರಾಮನವಮಿಯಂದು ಬಾಲರಾಮನಿಗೆ ಸೂರ್ಯನ ಕಿರಣಗಳಿಂದ ಸೂರ್ಯ ಅಭಿಷೇಕವನ್ನು ಮಾಡಲಾಗುವುದು. ರಾಮನವಮಿಯಂದೇ ರಾಮನಿಗೆ ಸೂರ್ಯ ತಿಲಕ, ಸೂರ್ಯ ಅಭಿಷೇಕ ಮಾಡಲು ಕಾರಣವೇನು, ಸೂರ್ಯ ಅಭಿಷೇಕದ ಮಹತ್ವ ಏನು ತಿಳ್ಕೊಳ್ಳೋಣ ಬನ್ನಿ. ಭಗವಾನ್ ಶ್ರೀರಾಮನ ಜನ್ಮದಿನವನ್ನು ಈ ಬಾರಿ ಏಪ್ರಿಲ್ 17ರಂದು ಬುಧವಾರ ಆಚರಿಸಲಾಗುವುದು. ಹಲವೆಡೆ ಈ ದಿನವನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಬರೋಬ್ಬರಿ 9 ದಿನ ಕಾಲ ಶ್ರೀರಾಮನಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. 9ನೇ ದಿನದಂದು ಭಗವಾನ್ ರಾಮನಿಗೆ 56 ಬಗೆಯ ಖಾದ್ಯಗಳನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಈ ಬಾರಿ ರಾಮನವಮಿಯಂದು ರಾಮಲಲ್ಲಾ ವಿಗ್ರಹ ಅಥವಾ ಮೂರ್ತಿಗೆ ಸೂರ್ಯ ಅಭಿಷೇಕವನ್ನು ಮಾಡಲಾಗುತ್ತದೆ. ರಾಮನವಮಿಯಂದು ಅಂದರೆ ನಾಳೆ ಅಭಿಜಿತ್ ಮುಹೂರ್ತದಲ್ಲಿ ಮಧ್ಯಾಹ್ನ 12 ಗಂಟೆಗೆ ಸೂರ್ಯನ ಕಿರಣಗಳು ರಾಮಲಲ್ಲಾ ವಿಗ್ರಹದ ತಲೆಯ ಮೇಲೆ ಬೀಳುತ್ತೇವೆ. ಇದು ರಾಮನಿಗೆ ಸೂರ್ಯ ತಿಲಕವನ್ನು ಇಟ್ಟಂತಾಗುತ್ತದೆ. ಸನಾತನ ಧರ್ಮದಲ್ಲಿ ಪವಿತ್ರೀಕರಣದ ನಂತರ ಮೊದಲ ಬಾರಿಗೆ ರಾಮನಿಗೆ ವಸ್ತ್ರಾಲಂಕಾರ. ಪ್ರಸ್ತುತ ಉತ್ತರ ಭಾರತಾದ್ಯಂತ ಚೈತ್ರ ನವರಾತ್ರಿ ನಡೆಯುತ್ತದೆ. ಈ ಶುಭ ಸಂದರ್ಭದಲ್ಲಿ ನವರಾತ್ರಿಯ ಮೊದಲ ದಿನದಿಂದ ರಾಮನವಮಿವರೆಗೆ ಬಾಲರಾಮನಿಗೆ ವಿಶೇಷ ಬಟ್ಟೆಯನ್ನು ಧರಿಸಿ ಅಲಂಕರಿಸಲಾಗುತ್ತದೆ. ಪ್ರಾಣ ಪ್ರತಿಷ್ಠೆಯ ನಂತರ ಮೊದಲ ಬಾರಿಗೆ ಭಗವಂತನ ಬಟ್ಟೆಯ ಶೈಲಿಯನ್ನು ಬದಲಾಯಿಸಲಾಗಿದೆ. ನವಿಲು ಮತ್ತು ಇತರ ವೈಷ್ಣವ ಚಿಹ್ನೆಗಳಿಂದ ವರ್ಣರಂಜಿತ ರೇಷ್ಮೆ ಮತ್ತು ನೈಜ ತಂತಿಗಳಿಂದ ರಾಮನ ವಸ್ತ್ರವನ್ನು ಕಸೂತಿ ಮಾಡಲಾಗಿದೆ. ಭಗವಾನ್ ರಾಮನ ಬಟ್ಟೆಗಳನ್ನು ಖಾದಿ ಹತ್ತಿಯಿಂದ ಮಾಡಲಾಗಿತ್ತು. ಬಟ್ಟೆಯ ಮೇಲೆ ಕೈಯಿಂದ ನಿಜವಾದ ಬೆಳ್ಳಿ ಮತ್ತು ಚಿನ್ನವನ್ನು ಮುದ್ರಿಸಲಾಗಿದೆ. ಮುದ್ರಣದಲ್ಲಿ ಬಳಸುವ ಎಲ್ಲಾ ಚಿಹ್ನೆಗಳು ವೈಷ್ಣವ ಸಂಪ್ರದಾಯಕ್ಕೆ ಸೇರಿದೆ. ಈ ತರ ಚಿಹ್ನೆಗಳಾಗಿರುತ್ತದೆ. 9 ದಿನಗಳ ಕಾಲ ಆಚರಣೆ ಅಂದ್ರೆ ಚೈತ್ರ ನವರಾತ್ರಿಯ ಆರಂಭದೊಂದಿಗೆ ರಾಮ್ಲಾಲಾ ಅವರ ಭವ್ಯವಾದ ಮತ್ತು ದೈವಿಕ ಜನ್ಮ ವಾರ್ಷಿಕೋತ್ಸವಕ್ಕೆ ವಿವಿಧ ಆಚರಣೆಗಳು ಸಿದ್ಧವಾಗುತ್ತೇವೆ. ಅಯೋಧ್ಯೆಯ ರಾಮ ಮಂದಿರದಲ್ಲಿ 9 ದಿನಕಾಲ ಶಕ್ತಿ ಪೂಜೆ ನಡೆಯಲಿದೆ. ಈ ಸಮಯದಲ್ಲಿ ಬೆಳ್ಳಿಯ ಪೀಠದ ಮೇಲೆ ಕಲಶವನ್ನು ಇರಿಸುವುದರ ಜೊತೆಗೆ 9 ದಿನಗಳ ಕಾಲ ತಾಯಿ ದುರ್ಗಾ ದೇವಿಯೊಂದಿಗೆ ಬಾಲರಾಮನಿಗೂ ವಿಶೇಷ ಪೂಜೆಯನ್ನು ಮಾಡಲಾಗುತ್ತದೆ. 9 ದಿನಗಳ ಕಾಲ ಹವನಕುಂಡದಲ್ಲಿ ದುರ್ಗಾ ಸಪ್ತಶತಿ ಪಾರಾಯಣ ಮತ್ತು ನೈವೇದ್ಯ ನಡೆಯಲಿದೆ. ನವಮಿ ತಿಥಿಯಂದು ಬಾಲರಾಮನಿಗೆ 56 ಬಗೆಯ ಖಾದ್ಯಗಳನ್ನು ಅರ್ಪಿಸಲಾಗುತ್ತದೆ. ಇದರೊಂದಿಗೆ 9 ದಿನಗಳ ಕಾಲ ರಾಮಚರಿತ ಮಾನಸ ಪಾರಾಯಣವೂ ನಡೆಯುವುದು. ನವರಾತ್ರಿಯುದ್ದಕ್ಕೂ ದೇವಾಲಯವನ್ನು ವಿಶೇಷವಾಗಿ ಹೂವಿನಿಂದ ಅಲಂಕರಿಸಲಾಗುತ್ತು. ರಾತ್ರಿ ಬಾಲರಾಮನ ದೇವಸ್ಥಾನವನ್ನು ದೀಪಗಳಿಂದ ಬೆಳಗಿಸಲಾಗುತ್ತದೆ. ಇದಲ್ಲದೆ ದೇವಾಲಯದಲ್ಲಿ ಸುಂದರವಾದ ರಂಗೋಲಿಗಳನ್ನು ಕೂಡ ಚಿತ್ರಿಸಲಾಗುತ್ತದೆ. ಸೂರ್ಯ ಅಭಿಷೇಕ ಹೇಗೆ ನಡೆಯಲಿದೆ ಅಂದ್ರೆ, ರಾಮನವಮಿಯ ದಿನದಂದು ಬಾಲರಾಮನಿಗೆ 4 ನಿಮಿಷಗಳ ಕಾಲ ರಾಮ್ಲಲ್ಲಾಗೆ ಸೂರ್ಯ ತಿಲಕವನ್ನು ಇಡಲಾಗುತ್ತದೆ. ರಾಮನವಮಿ ದಿನದಂದು ಮಧ್ಯಾಹ್ನ 12 ಗಂಟೆಗೆ
ಆಪ್ಟೋ ಮೆಕ್ಯಾನಿಕಲ್ ಸಿಸ್ಟಮ್ ಮೂಲಕ
ಬಾಲ ರಾಮನ ಹಣೆಯ ಮೇಲೆ ಸೂರ್ಯನ ಕಿರಣಗಳು ಬೀಳುತ್ತವೆ. ದೇವಸ್ಥಾನದ ನೆಲ ಮಹಡಿಯಲ್ಲಿ 2 ಕನ್ನಡಿಗಳು ಮತ್ತು ಲೆನ್ಸ್ ಅಳವಡಿಸಲಾಗಿದೆ. ಎರಡನೇ ಮಹಡಿಯಲ್ಲಿ ಅಳವಡಿಸಲಾಗುವ 3 ಮಸೂರಗಳ ಮತ್ತು 2 ಕನ್ನಡಿಗಳ ಮೂಲಕ ಸೂರ್ಯನ ಬೆಳಕು ಹಾದು ನೆಲಮಹಡಿಯಲ್ಲಿ ಅಳವಡಿಸಲಾಗಿರುವ ಕೊನೆಯ ಕನ್ನಡಿಯ ಮೇಲೆ ಬೀಳುತ್ತದೆ. ಇದರಿಂದ ಪ್ರತಿಫಲಿಸುವ ಕಿರಣಗಳು ರಾಮನ ಹಣೆಯ ಮೇಲೆ ತಿಲಕವನ್ನು ರೂಪಿಸುತ್ತವೆ. ಸೂರ್ಯ ಅಭಿಷೇಕ ಮಹತ್ವ ಏನಂದ್ರೆ, ಭಗವಾನ್ ರಾಮನು ಸೂರ್ಯವಂಶದಲ್ಲಿ ಜನಿಸಿದನು ಮತ್ತು ಅವರ ವಂಶದ ದೇವರು ಕೂಡ ಸೂರ್ಯನಾಗಿದ್ದಾನೆ. ಅಲ್ಲದೆ ಸೂರ್ಯನು ತನ್ನ ಪೂರ್ಣ ಪ್ರಭಾವದಲ್ಲಿರುವ ಮಧ್ಯಕಾಲೀನ ಯುಗದಲ್ಲಿ ಭಗವಾನ್ ರಾಮನು ಅಭಿಜಿತ್ ಮುಹೂರ್ತದಲ್ಲಿ ಜನಿಸಿದನು. ಅರ್ಘ್ಯ ದರ್ಶನವನ್ನು ನೀಡುವ ಮೂಲಕ ಉದಯಿಸುವ ಸೂರ್ಯದೇವರನ್ನು ಪೂಜಿಸುವುದರಿಂದ ಶಕ್ತಿ, ತೇಜಸ್ಸು ಮತ್ತು ಆರೋಗ್ಯದ ವರನನ್ನು ಪಡೆದುಕೊಳ್ಳಬಹುದಾಗಿದೆ ಮತ್ತು ಜಾತಕದಲ್ಲಿ ಸೂರ್ಯನ ಸ್ಥಾನವು ಬಲಗೊಳ್ಳುತ್ತದೆ ಎಂಬುದನ್ನು ಭಾರತೀಯ ಧಾರ್ಮಿಕ ತತ್ವಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಅದರಲ್ಲೂ ವಿಶೇಷ ದಿನಗಳಲ್ಲಿ ಸೂರ್ಯದೇವರನ್ನು ಪೂಜಿಸುವಾಗ ಮಧ್ಯಾಹ್ನದ ಸಮಯವನ್ನು ಸೂರ್ಯನ ಪೂಜೆಗೆ ಆಯ್ದುಕೊಳ್ಳಲಾಗುತ್ತದೆ. ಯಾಕಂದ್ರೆ ಆಗ ಸೂರ್ಯದೇವರು ಅವನ ಸಂಪೂರ್ಣ ಪ್ರಭಾವದಲ್ಲಿರುತ್ತಾನೆ. ರಾಮನವಮಿಯಂದು ಸೂರ್ಯ ತಿಲಕವನ್ನಿಡಲು ಮಧ್ಯಾಹ್ನದ ಸಮಯವನ್ನೇ ಆಯ್ದುಕೊಳ್ಳಲಾಗಿದೆ. ಇದು ಕೇವಲ ಈ ವರ್ಷಕ್ಕೆ ಮಾತ್ರ ಸೀಮಿತವಾಗಲ್ಲ, ಬದಲಾಗಿ ಪ್ರತಿ ವರ್ಷ ರಾಮನವಮಿಯಂದು ಇದನ್ನು ಪಾಲಿಸಲಾಗುವುದು. ಅಯೋಧ್ಯೆಯಲ್ಲಿ ರಾಮನವಮಿ ವಿಶೇಷತೆ ಏನಂದ್ರೆ, ಈ ವರ್ಷ ರಾಮನವಮಿಯಂದು ಸುಮಾರು 40 ಲಕ್ಷಕ್ಕೂ ಅಧಿಕ ಭಕ್ತರು ಅಯೋಧ್ಯೆಗೆ ಆಗಮಿಸುವ ನಿರೀಕ್ಷೆ ಇದೆ. ದೇವಸ್ಥಾನದ ಟ್ರಸ್ಟ್ ಪ್ರಕಾರ ಏಪ್ರಿಲ್ 15ರಿಂದ 17ವರೆಗೆ ಪ್ರತಿದಿನ 20 ಗಂಟೆಗಳ ಕಾಲ ಭಗವಾನ್ ರಾಮಲಲ್ಲಾನು ತನ್ನ ಭಕ್ತರಿಗೆ ದರ್ಶನವನ್ನು ನೀಡಲಿದ್ದಾನೆ. ಭೋಗ ಶೃಂಗಾರ ಮತ್ತು ಆರತಿ ಸಮಯದಲ್ಲಿ 4 ಗಂಟೆಗಳ ಕಾಲ ದೇವಾಲಯ ಗರ್ಭಗುಡಿಯನ್ನು ಪರದೆಯಿಂದ ಮುಚ್ಚಲಾಗುತ್ತದೆ. ಈ ಅವಧಿಯಲ್ಲಿ ಸಾರ್ವಜನಿಕರಿಗೆ ದರ್ಶನವನ್ನು ಮಾಡಲು ಅವಕಾಶವಿರುವುದಿಲ್ಲ. ಸೂರ್ಯರಶ್ಮಿಯ ರಾಮಲಲ್ಲಾನ ಮೇಲೆ ಈ ಬಾರಿ ಮೊದಲಿಗೆ ಪ್ರಯತ್ನಿಸಲಾಗುವುದು. ರಾಮನವಮಿಯ ದಿನದಂದು ಸೂರ್ಯಕಿರಣವನ್ನು ಬೆಳಕಿನ ಮೂಲಕ ಶ್ರೀರಾಮನ ಹಣೆಗೆ ತಿಲಕವನ್ನು ಇಡಲಾಗುತ್ತದೆ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಯೋಧ್ಯೆಯಲ್ಲಿ ರಾಮನವಮಿ ವಿಶೇಷ, ಬಾಲರಾಮನಿಗೆ ಸೂರ್ಯ ಅಭಿಷೇಕ ಹೆಂಗೆ ಮಾಡ್ತಾರೆ ಅಂತ ವಿವರಗಳೆಲ್ಲ ತಿಳಿಸ್ಕೊಂಡಿದ್ದೀವಲ್ವಾ. ಎಲ್ಲರಿಗೂ ಮತ್ತೊಮ್ಮೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು.